ಹೇ ಸೂಪರ್ ಸುರಭಿ, ನೀನ್ ಬರ್ತಾ ನಿನ್ನ ಮತ್ತು ನಮ್ಮ ಎಂಟರ್ಟೈನ್ಮೆಂಟ್ ಪೀಸ್ನ ಕರ್ಕೊಂಡ್ ಬಂದಿದ್ಯಾ?
ತಾನೆ ನನ್ ಫ್ರೀಡಮ್ಗೆ ಅಡ್ಡಿ ಮಾಡ್ಬೇಡ ಅಂತ, ನನ್ನನ್ನ ಫಾಲೋ ಮಾಡ್ಬೇಡ ಅಂತ ಹೇಳಿದೆ ತಾನೆ. ಫಸ್ಟ್ ಈಗ ನನ್ಗೆ ಹೇಳು, ಈ ಹೈ ಕ್ಲಾಸ್ ಪಾರ್ಟಿಗೆ ಹೇಗ್ ಬಂದೆ?
ಸಮಾಧಾನ, ನನ್ನ ಮಾತನ್ನು ಸ್ವಲ್ಪ ಕೇಳು. ನಂಗೂ ಮಾತಾಡಕ್ ಅವಕಾಶ ಕೊಡು. ನಂಗೂ ಈ ಪಾರ್ಟಿಗೆ ಇನ್ವಿಟೇಷನ್ ಬಂದಿದೆ.
ಈ ಪಾರ್ಟಿ ಇನ್ವಿಟೇಷನ್ನ ಅದು ನಿನಗೆ ಹೇಗೆ? ಚೂರಾದ್ರೂ ಐಡಿಯಾ ಇದೆಯಾ ನಿನಗೆ? ಎಂಟ್ರಿ ಪಾಸ್ ಎಷ್ಟು ಅಂತ ಗೊತ್ತಾ? ಇಲ್ಲಿ ಬರೋ ಕೋಟ್ಯಾಧಿಪತಿಗಳ ಜೊತೆ ಓಡಾಡೋದಿರ್ಲಿ, ನೋಡಕ್ಕಾಗಲ್ಲ. ಅಂಥದ್ರಲ್ಲಿ ನೀನು?
ಸುರಭಿ, ನಾನಿಲ್ಲಿ ಒಬ್ಬ ಇಂಪಾರ್ಟೆಂಟ್ ವ್ಯಕ್ತಿನ ಮೀಟ್ ಮಾಡೋದಕ್ಕೆ ಬಂದಿದ್ದೀನಿ. ಪ್ಲೀಸ್ ನನ್ನ ಟೈಮ್ನ ವೇಸ್ಟ್ ಮಾಡ್ಬೇಡ. ಇಲ್ಲೂ ನಿನ್ ಜೊತೆ ಜಗಳ ಆಡೋದಕ್ಕೆ ನಂಗೆ ಇಷ್ಟ ಇಲ್ಲ
ಅಂತ ಹೇಳಿ ವಿರಾಜ್ ಅಲ್ಲಿಂದ ಮಿಂಚಿನಂತೆ ಮಾಯವಾದ. ಆದ್ರೆ ಆಶ್ಚರ್ಯ ಅನ್ನುವಂತೆ ಆತ ಕ್ಷಣ ಮಾತ್ರದಲ್ಲಿ ಮತ್ತೆ ಅಲ್ಲಿಗೆ ಬಂದ. ಆದ್ರೆ ಭಿಕಾರಿ ಥರ ಅಲ್ಲ.
ಈ ವಿರಾಜ್ ಇಷ್ಟು ಬೇಗ ಹೆಂಗಷ್ಟು ಸೂಪರ್ ಆಗಿ ರೆಡಿಯಾಗಿ ಬ್ರಾಂಡೆಡ್ ಬಟ್ಟೆ ಶೂ ಎಲ್ಲ ಹಾಕೊಂಡ್ ಹೇಗ್ ಬಂದ? ಈ ಬಡವಂತರ ಇದ್ದೋನ್ ಹತ್ರ ಇಷ್ಟೊಂದ್ ದುಡ್ಡು ಎಲ್ಲ ಎಲ್ಲಿಂದ ಬಂತು? ಇವನ್ ಹಿಂದೆ ಹೆಂಗೆ ಆ ಎಲ್ಲಾ ಕೋಟ್ಯಾಧಿಪತಿಗಳು ಓಡಾಡ್ತಿದ್ದಾರೆ? ಯಾಕೆ ಇವನನ್ನ ಎಲ್ಲರೂ ವಿರಾಜ್ ಕಶ್ಯಪ್ ಅಂತ ಕರೀತಾ ಇದ್ದಾರೆ?
ಯಾರು ಈ ವಿರಾಜ್? ಇವನು ನಿಜವಾಗ್ಲೂ ಆ ಮನೆ ಕೆಲ್ಸಗಳನ್ನೆಲ್ಲ ಮಾಡ್ಕೊಂಡಿರೋ ಮನೆ ಅಳಿಯನ ಅಥವಾ ಬ್ರಾಂಡೆಡ್ ಸೂಟು ಬೂಟು, ದೊಡ್ಡ ದೊಡ್ಡ ಕಾರು, ಬಾಡಿ ಗಾರ್ಡ್ಸ್ ಗಳ ಜೊತೆ ಇರೋ ಕಶ್ಯಪ್ ಗ್ರೂಪ್ ಆಫ್ ಇಂಡಸ್ಟ್ರಿನ ಮಾಲೀಕನ? ಯಾವುದು ಇವನ ನಿಜವಾದ ಅಸ್ತಿತ್ವ? ಇವನು ಕೋಟ್ಯಾಧಿಪತಿನೇನ ಅಥವಾ ಮನೆ ಕೆಲಸ ಮಾಡ್ಕೊಂಡಿರೋ ಭಿಕಾರಿನ? ಯಾಕೆ ಇಂಥ ಜೀವನ ನಡೆಸ್ತಿದ್ದಾನೆ ವಿರಾಜ್? ಯಾಕೆ ಅವನು ಅತ್ತೆ ನಾಯಿಗೆ ಉಗುದಂಗ್ ಉಗಿದ್ರು ಬೈದ್ರು ಬೈಸ್ಕೊಂಡಿದ್ದಾನೆ?
ನನಗೆ ಗೊತ್ತಿರೋದೆಲ್ಲ ಹೇಳಿದ್ದೀನಿ, ಬಿಡಿ ನನ್ನ.
ಅಂಡರ್ ವರ್ಲ್ಡ್ ನ ದೊಡ್ಡ ಡಾನ್ ಒಬ್ಬ ಸಾಧಾರಣ ಕೆಲಸ ಮಾಡ್ಕೊಂಡು ಜ್ಯೂಸ್ ಅಂಗಡಿ ಇಟ್ಕೊಂಡಿರೋನ ಮೀಟ್ ಮಾಡೋಕೆ ಯಾಕೆ ಹೆದರ್ತಿದ್ದಾನೆ? ಇದನ್ನ ಕೇಳಿ ನಿಮ್ಗೆ ವಿಚಿತ್ರ ಅನಿಸ್ತಿರ್ಬೇಕಲ್ವಾ? ಪ್ರತಿಯೊಬ್ಬ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ ವಿರಾಜ್ ಕಶ್ಯಪ್ ಹೆಸರು ಕೇಳ್ತಿದ್ದಂಗೆ ನಡುಕ್ತಾರೆ. ಯಾಕೆ?
ಇವತ್ತು ನನ್ನ ಫ್ರೆಂಡ್ ತಂದೆ ತಿಥಿ ಇದೆ. ನಾನು ಸ್ವಲ್ಪ ಹೊತ್ತು ದೇವಸ್ಥಾನಕ್ಕೆ ಹೋಗಿ ಬರ್ಬೋದಾ?
ಮನೇಲಿರೋ ಪಾತ್ರೆಗಳನ್ನೆಲ್ಲ ಯಾರ್ ತೊಳಿತಾರೆ? ನಿಮ್ಮಪ್ಪನ? ದೊಡ್ಡ ಮೈಗಳ. ನನ್ನ ಮಗಳು ಹಣೆ ಬರಹ ನಿನ್ನಂತ ನಾಲಾಯಕ್ನ ಕಟ್ಕೊಂಡಿರೋದು. ಇಷ್ಟ್ರ ಮೇಲೆ ನೀನ್ ಹೇಳ್ಕೊಳ್ಳೋಕೆ ಮನೆ ಅಳಿಯ ಬೇರೆ.
ಕೇವಲ ಪಾಕೆಟ್ ಎಫ್ಎಂನಲ್ಲಿ. ಈಗಲೇ ಡೌನ್ಲೋಡ್ ಮಾಡಿ ಹಾಗೂ ಕೇಳಿ ವಿರಾಜ್ನ ಅದ್ಭುತ ಕತೆ veera manikya.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.